ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತ. ಇಡೀ ದೇಶವನ್ನೇ ತಿರುಗಿ ನೋಡುವಂತೆ ಮಾಡಿದ ಒಂದು ಗ್ರಾಮ, ಗ್ರಾಮಗಳಲ್ಲಿ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಕಾರ್ಯಪ್ರವೃತ್ತಿಯನ್ನೇ ಮಾಡಿದೆ. ಹೌದು ವೀಕ್ಷಕರೇ, ಏನು ಅಂತೀರಾ? ಬನ್ನಿ. ಇಡೀ ದೇಶವೇ ಮೆಚ್ಚುವಂತ ಒಂದು ಗ್ರಾಮ ಸಾಧನೆ ಮಾಡಿದೆ. ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಪೋಷಕರ ಬಾಂಧವ್ಯವನ್ನು ಬೆಳೆಸಲು ಮತ್ತು ಕುಟುಂಬದವರೊಂದಿಗೆ ಬಾಂಧವ್ಯವನ್ನು ಮನುಷ್ಯ- ಬೆಳೆಸಲು ಒಂದು ಗ್ರಾಮವೇ ಒಂದು ರೀತಿಯ ಬದಲಾವಣೆ ತಂದಿದೆ. ವೀಕ್ಷಕರೇ, ಸೈರನ್ ಆಗುತ್ತಿದ್ದಂತೆ ಮಕ್ಕಳು ಟಿವಿ, ಮೊಬೈಲ್ ಹಾಗೂ ಯಾವುದೇ ಡಿಜಿಟಲ್ ಮಾಧ್ಯಮ ಬಳಸುವಂತಿಲ್ಲ. ಹೌದು ವೀಕ್ಷಕರೇ, ಇದು ಯಾವ ಗ್ರಾಮ ಅಂತೀರಾ? ಹೌದು, ನಮ್ಮ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಹಲಗಾ ಗ್ರಾಮದಲ್ಲಿ. ವೀಕ್ಷಕರೇ, ಪೋಷಕರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಅವರ ಪಾಠ ಪ್ರವಚನವನ್ನು ಓದಲು ಮತ್ತೆ ಕುಟುಂಬದವರೊಂದಿಗೆ ಬಾಂಧವ್ಯವನ್ನು ಬೆಳೆಸಲು ಇದೊಂದು ರೀತಿಯ ಕಾರ್ಯವನ್ನು ಮಾಡುತ್ತಿದೆ. ಸಂಜೆ ಏಳು ಗಂಟೆಗೆ ಆಗುತ್ತಿದ್ದಂತೆ ಸೈರನ್ ಮೊಳಗುತ್ತದೆ. ಸೈರನ್ ಆದ ತಕ್ಷಣ ಎಲ್ಲಾ ರೀತಿಯ ಟಿವಿ ಹಾಗೂ ಮೊಬೈಲ್ ಗ್ರಾಮಸ್ಥರು ಎಲ್ಲರೂ ಸೇರಿ ಆಫ್ ಮಾಡಬೇಕು. ಜೊತೆಗೆ ಯಾವುದೇ ಡಿಜಿಟಲ್ ಮಾಧ್ಯಮ ಕೂಡ ಬಳಸುವಂತಿಲ್ಲ. ನಂತರ ಒಂಬತ್ತು ಗಂಟೆಯ ಸೈರನ್ ಮೊಳಗಿದ ತಕ್ಷಣವೇ ಡಿಜಿಟಲ್ ಮಾಧ್ಯಮ ಅಥವಾ ಟಿವಿ ಬಳಕಲು ಮಾತ್ರ ಅವಕಾಶ. ಹೌದು ವೀಕ್ಷಕರೇ, ಈ ಎರಡು ಗಂಟೆಯ ಸಮಯದಲ್ಲಿ ಮಕ್ಕಳ ಪಾಠ ಪ್ರವಚನ ಅಥವಾ ಏನು ಪೋಷಕರು ತಮ್ಮ ಮಕ್ಕಳೊಂದಿಗೆ ಕಾಲ ಕಳೆಯಲು ಮತ್ತೆ ಕುಟುಂಬದವರೊಂದಿಗೆ ಬಾಂಧವ್ಯ ಬೆಳೆಸಲು ಇದೊಂದು ರೀತಿಯ ಗ್ರಾಮವೇ ಒಂದು ರೀತಿಯ ಬದಲಾವಣೆ ತಂದಿದೆ. ಅಲ್ಲಿನ ಗ್ರಾಮಸ್ಥರೆಲ್ಲರೂ ಸೇರಿ ಈ ರೀತಿಯ ಬದಲಾವಣೆ ತಂದು ಸಂಜೆ ಏಳು ಗಂಟೆ ಆಗುತ್ತಿದ್ದಂತೆ ಸೈರನ್ ಮೊಳಗಿಸಲು ಗ್ರಾಮ ಪಂಚಾಯಿತಿ ಒಂದು ರೀತಿಯ ಯಾರೋ ಬರ್ತಾರೆ, ಯಾರೋ ಬಂದು ಬದಲಾವಣೆ ತರ್ತಾರೆ ಅಥವಾ ನಿಯಮಗಳನ್ನು ತರ್ತಾರೆ ಅಂತ ಕಾಯುವ ಬದಲು ಇಡೀ ಗ್ರಾಮಸ್ಥರೇ ಜನರು ಬದಲಾವಣೆಯಾಗಿ ಆ ಗ್ರಾಮವನ್ನು ಈ ರೀತಿಯ ಬದಲಾವಣೆಗೆ ಆಗಿದ್ದರು ಒಂದು ರೀತಿಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಈ ರೀತಿಯ ಆ, ಗ್ರಾಮದಲ್ಲಿ ನಡೆದಿರುವಂತಹ ಒಂದು ವಿಶೇಷ ರೀತಿಯ ಆ, ಕಾರ್ಯಕ್ರಮವನ್ನು ನೋಡಿ ದೇಶದ ವಿವಿಧ ರೀತಿಯ ಜನರು ವ್ಯಾಪಕವಾಗಿ ಅಭಿನಂದನೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಜೊತೆಗೆ ಈ ರೀತಿಯ ಪ್ರತಿ ಗ್ರಾಮಗಳಲ್ಲೂ ಆಗಬೇಕೆಂಬುದು ಜನರ ಅಭಿಲಾಷೆಯೂ ಸಹ ಆಗಿದೆ. ಇದು ರೀತಿಯ ಒಂದು ರೀತಿಯ ದೇಶಕ್ಕೆ ಒಂದು ಸಂತಸದ ಸುದ್ದಿ. ಇದಾಗಿತ್ತು ಇವತ್ತಿನ ಸುದ್ದಿ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.